ತಾಳು, ಗಿರ್ಜ ಹೇಳಿದ್ಲು, ಫೋನ್ ಮಾಡಿ ಹೇಳ್ಬಿಡು ಹೆಣ್ಣಿನ ಮನೆಗೂ ಬರ್ತೀವಿ ಅಂತ ಫೋನ್ ಮಾಡ್ಬಿಡ್ತೀನಿ ತಾಳು. ಹಾಂ, ಫೋನ್ ಮಾಡ್ಬಿಟ್ಟು ಹೇಳ್ಬಿಡ್ತೀನಿ. ಅಲ್ಲ, ಹಾಳಾದ್ದು ಫೋನ್ ಮಾಡಕ್ ಬರಕಿಲ್ವಲ್ಲ, ಪಾರ್ವತಿ ಕೈಲಾರು ಮಾಡಿಸ್ಕೊಬರ್ತೀನಿ ತಾಳು. ಹಾಲ್ಗಿಲ್ ಉಪ್ಪು ಬಂದ್ಬಿಟ್ಟದೇನೋ ಕಣೆ. ಇಲ್ಲ ಇಲ್ಲ, ಇನ್ನು ಕುದಿಯತ್ತಿಲ್ಲ, ಅಲ್ಲಿ ಗಂಟ ಬಂದ್ಬಿಡಕಾಯ್ತದೆ. ಪಾರ್ವತಿ, ಪಾರ್ವತಿ ಮಗ ಹೇಳಮ್ಮ. ಪಾರ್ವತಿ ತಗೊಳ್ಳಿ, ಇಲ್ಲಿ ಸೀತಾ ಅಂತ ಅದಲ್ಲ, ಅದಕ್ಕೆ ಫೋನ್ ಮಾಡಿಲಿ. ಯಾಕಮ್ಮ? ಅಲ್ಲ, ಸುಮ್ಮನೆ ನೀನು ಮಾಡ್ಕೊಡು, ಅದು ಇದು ಅಂತ ಕೇಳಕ್ ಹೋಗ್ಬಾರ್ದು ಐಕ್ಳು. ಸರಿ ಕೊಡು, ಮಾಡ್ಕೊಟ್ಟನು. ಹಲೋ ಹಲೋ, ಯಾರು? ಅದೇ ಕಣವ ಮಗ, ಅದೇ ಸಾಕಿ ಅದಲ್ಲ, ಅವ್ರ ಮನೆಗೆ ಹೋಗಿ ಫೋನ್ ಕೊಡವ, ಸೀತಾಳಲ್ಲ ಅವ್ರ ಮನೆಗೆ. ತಾಳಮ್ಮ ಕೊಡ್ತೀನಿ. ಸರಿ ಕೊಡವ, ಒಳ್ಳೇದಾಗ್ಲಿ. ಸರಿ ತಾಳಮ್ಮ ಕೊಟ್ಟನಂತೆ. ಊಟ ಆಯ್ತು ಮಗ? ಹ್ಞೂ ಆಯ್ತು ಕಣಮ್ಮ, ನಿಮ್ದು? ಏ ನಮ್ದು ಆಯ್ತು ತಕೋ. ಬೇಜಿಗೆ ಮಾಡ್ಕೊಳಕ್ ಹೋಗ್ಬಿಡವ, ಸಂಜೆ ಗಂಟ ಫೋನ್ ಮಾಡ್ತಾಳೆ ಅಂತ ನಾವು ಅರ್ಜೆಂಟ್ ಇತ್ತು. ಸಿಕ್ಕಿಲ್ಲ ಕತ್ ಬಿಡಮ್ಮ, ಕೊಡ್ತೀನಂತೆ ಬಿಡಿ. ಸಾಕಕ್ಕ ಸಾಕಕ್ಕ, ನಿಮ್ಗೆ ಯಾರೋ ಫೋನ್ ಮಾಡಿ. ಅಮ್ಮ ಕೊಡ್ತೀನಿ ಮಾತಾಡು. ಹ್ಞೂ ಸರಿ ಕಣವ. ಹಲೋ ಮಗ ಸಾಕಿ ಅಕ್ಕ ಹೇಳಿ, ಹೆಂಗಿದ್ಯವ? ಅಕ್ಕ ನಾ ಚೆನ್ನಾಗಿದ್ದೀನಿ ಕಣಕ್ಕ, ನೀವ್ ಹೆಂಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ ಕಣವ. ಐಕ್ಲೆಲ್ಲಿಗೋದ ಅಕ್ಕ? ಐಕ್ಳು ಆಚ್ಕೂತವೆ ಹೇಳಿ. ಅದೇ ಕಣ್ ಮಗ, ಬರ್ತೀವಿ ಹೆಣ್ಣು ನೋಡಕ್ಕೆ ಅಂದ್ವಲ್ಲ, ಬರದ ಅದಕ್ಕೆ ಬರೋದ ಏನ್ ಮಾಡೋದು ಅನ್ಬಿಟ್ಟು ಹಂಗೆ ಫೋನ್ ಮಾಡಿದೆ. ನಾನೇ ಫೋನ್ ಮಾಡೋದು ಅನ್ಕೊಂಡಿದ್ದೆ. ಹ್ಞೂ ಕನಕ ಬನ್ನಿ, ಅಲ್ಲ ಫೋನ್ ಮಾಡ್ತೀನಿ ಅನ್ಬಿಟ್ಟು ಫೋನೇ ಮಾಡಿಲ್ವಲ್ಲ ನೀವು? ಫೋನ್ ಮಾಡಿದ್ನಾ ಆ ಹೆಣ್ಣು ಅಮ್ಮ ನೀರು ಇಕ್ಕತವನೇ ಆಮೇಲೆ ಕೊಡ್ತೀನಿ ಅಂತೂ ಆಗ ನೆನ್ನೆನು ಮಾಡಿದೆ. ಆ ಹೆಣ್ಣು ಪೂಜೆ ಮಾಡ್ತೇವೆ ಅಂತ ಏನೋ ಅಂತೂ ಅದಕ್ಕೆ ಸುಮ್ಮನೆ ಆದೆ. ಮಾಡಂಗಿದ್ರೆ ನೀವಾರು ಮಾಡ್ತಿದ್ರಿ ಅನ್ಬಿಟ್ಟು ನೀವೇ ಮಾಡ್ಲಿಲ್ಲ. ಓ ಮಾಡಿದ್ರ ಬೇಜಿಟರ್ ಮಾಡ್ಕೊಳಕ್ ಹೋಗ್ಬೇಡಿ, ನಿಜವಾಗ್ಲೂ ಗೊತ್ತಿಲ್ಲ ಕನಕ, ಗೊತ್ತಿದ್ರೆ ನಾವೇ ಮಾಡವು. ಅಯ್ಯೋ ಸಿಕ್ಕಿಲ್ಲ ಕತ್ತಕೋ, ಅದು ಹೆಣ್ಣು ನೋಡಕ್ಕೆ ನಾಳೆಗೆ ಹೋಗದ ಅಂತ ಅಂದವ್ರೆ. ನೀವೆಲ್ಲ ಹ್ಞೂ ಅಂದರೆ ನಿಮ್ಮ ಮನೆಯವ್ರನ್ನ ಕೇಳ್ಬಿಟ್ಟು ನಾವು ನಾಳೆಗೆ ಬಂದ್ಬಿಡ್ತೀವಿ. ಅದನ್ನೇ ಕೇಳ್ಬಿಟ್ಟು ಹೇಳಕ್ಕಾಯ್ತದೆ ಅಂದ್ಬಿಟ್ಟು ಹಂಗೆ ಫೋನ್ ಮಾಡಿದೆ. ಅಕ್ಕ ಸರಿ ಕತೆ, ಬನ್ನಿ ನಾಳೆಗೆ ಬಂದಿರಾ? ಉಂಕನ್ ಸಾಕಿ ನಾಳೆಗೆ ಬರದ ಅನ್ಕೊಂಡಿವಿ, ದಿನ ಚೆನ್ನಾಗಿತ್ತಿಲ್ಲ ಅದಕ್ಕೆ ನಾವು ಹೋಗೋದು ಬೇಡ, ಒಂದು ದಿನ ಚೆನ್ನಾಗ್ಲಿ. ಮದ್ವೆನ ಎಷ್ಟು ಸಲ ಮಾಡೋರು, ಜೀವನದಲ್ಲಿ ಒಂದ್ಸಲ ಮದುವೆ ಮಾಡ್ತಾರೆ, ಏನೋ ಆ ಥರ ಮಾಡೋಕ್ಕಾಯ್ತಿಲ್ಲ. ಅದಕ್ಕೂ ಏನು ತಾ ಇದು ಬರಬೇಕು, ಸಮಯ ಬೇಕು. ಅದಕ್ಕೆ ದಿನ ಚಂದ ಬಿಡ್ಲಿ, ಒಮ್ಮೆ ಹೋಗಕ್ಕಾಯ್ತದೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದು. ಈಗ ಹೋಗದ ಅಂತ ಅನ್ಕೊಂಡಿವಿ, ಅದಕ್ಕೆ ನಾವು ಹೊರಡ್ತೀವಿ. ಅವರೆಲ್ಲವ ಬರ್ತಾರೆ, ಯಾಕ ನೀವು ಬರಕಿಲ್ವ? ನೀವು ಬನ್ನಿ. ನಮಗೆ ಗೊತ್ತಿಲ್ಲ ಗುರಿ ಇಲ್ಲ, ನೀವು ಬನ್ನಿ ಅಕ್ಕ. ಮಗ ಸಾಕಿ ನಾನು ಬರ್ದಾನೆ ಈ ದಿನ, ನಾನು ಬರ್ತೀನಿ, ತಲೆ ಕೆಡ್ಸ್ಕೊಬೇಡ, ನಾನು ಬರ್ತೀನಿ. ಅದೇಯ ನಿನ್ ಗಂಡ ಏನಂತು? ಅಕ್ಕ ಅವ್ರು ಏನಾರು ಹೊಂದ್ಲಿ, ಮಕ್ಳು ಮದುವೆ ಮಾಡ್ದಾನೆ ಇರಕ್ಕಾಗತ್ತ? ಏನೋ ಒಂದು ಸಂಬಂಧ ಅಂತ ಬಂದರೆ ಒಪ್ಕಿಪ್ಕಿ ಆದ್ರೆ ಮಾಡಿ ಕಳಿಸ್ತೀನಿ. ಅವ್ರೇನು ಅವ್ರ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊತಾ ಇಲ್ಲ, ಒಟ್ಟು ಕೇಳಿ ನೀವು ಅಂತಂದವ್ರೆ. ಆದ್ರೂ ನೀವು ನೋಡಿದಿರಲ್ಲ, ಅಷ್ಟು ಕಷ್ಟ ಅಲ್ವ ಮನ್ಸ, ಏನು ತಲೆಗೆಲ್ಲ ಕೆಡ್ಸ್ಕೊಳಕ್ಕಿಲ್ಲ. ಹೆಣ್ಮಕ್ಳು ಜವಾಬ್ದಾರಿಯ ನಾನೇ ವಹಿಸ್ಕೊಬಿಟ್ಟಿವ್ನಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಹೆಣ್ಮಕ್ಳು ನನ್ನ ಜವಾಬ್ದಾರಿ ನನ್ನ ಮೇಲದೆ, ಹೆಂಗಾರು ಮಾಡಿ ಜವಾಬ್ದಾರಿಯಿಂದ ಕೈ ತೊಳ್ಕೊಬೇಕು ಅಂದ್ಬಿಟ್ಟು ಹಂಗೆ ಮಾಡ್ತಾ ಕೂತೀವಿ. ಸರಿ, ಇವತ್ತಿನಿಂದ ಆಚೆಗೆ ನಿನ್ನ ಜೀವನನೇ ಬದಲಾಯಿತು ಅನ್ಕೋ, ನಿನ್ನ ಮಗಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನೀನು ಯಾವತ್ತೂ ಬಾಯಿ ಬಿಟ್ಟು ನನ್ನ ಮುಂದೆ ನನ್ನ ಮಗಳಿಗೆ ಎಲ್ಲಾರು ಒಂದು ಗಂಡಿದ್ರೆ ನೋಡಿ ಅಂತ ಅವತ್ತೇ ನಿರ್ಧಾರ ಮಾಡ್ಕೊ ಹೋದೆ. ಏನಾರು ಮಾಡಿ ಒಂದು ಒಳ್ಳೆ ಮನೆಗೆ ಸೇರಿಸ್ಬೇಕಲ್ಲ ಅಂತ. ಹೈಕ್ಳು ಒಳ್ಳೆವೇ, ಏನು ಅದಕ್ಕೇನು ಕಷ್ಟವ ನಮಗೆ? ಚೆನ್ನಾಗಿರೋ ಹೈಕ್ಳಿಗೆ ಒಂದು ಚೆನ್ನಾಗಿರೋ ದಾರಿ ತೋರ್ಸೋಕ್ಕೆ ಏನೋ ಇದು ಏನು ಇದು ಮಾತಾಡ್ಬೇಕನ್ನವ. ಗಂಡು ಬಗ್ಗೆ ಏನು ಮಾತಾಡಂಗಿಲ್ಲ. ಚಿಂದಂತ ಹುಡುಗ ನನ್ನ ಮುಂದೆನೇ ಓಡಾಡ್ಕೊಂಡಿರೋ ಹುಡುಗ.
ಅಲ್ಲ ಕನಕ, ನಿಮ್ಗೆ ಏನಾಗಬೇಕು ಅಂತ ಏನು ಹೇಳನೇ ಇಲ್ವಲ್ಲ? ನಿಮ್ಮ ಊರವ್ರವರು ಇಲ್ಲ ಅಕ್ಕಪಕ್ಕದ ಮನೆಯವ್ರ? ನಾನು ಬರ್ತೀನಿ, ಎಲ್ಲನೂ ಹೇಳ್ಕೊಟ್ಟನಂತೆ. ಯಾರು ಏನು ಎತ್ತ, ಹೆಂಗೆ ಮನೆ ಕಡೆ ಹೊಲದ ಕಡೆ ಹೆಂಗೆ. ನೀನು ಮೊದಲು ಹುಡುಗನ್ ನೋಡ್ಬಿಟ್ಟು ಒಪ್ಕೊ. ಏನು ದುಡ್ಡು ಕಸಲೇನು ಕಡಿಮೆ ಇಲ್ಲ ಕಣವ. ನೀನು ಹೇಳಿದ್ಯಲ್ಲ ಹೆಂಗಿರ್ಬೇಕು ಗಂಡು ಅಂತ, ಅದಕ್ಕಿಂತ ಚೆನ್ನಾಗಿ ಅದೇ ಹುಡುಗನ್ನ ರುವಾಪನ್ನ ನೋಡ್ಬಿಟ್ಟು ಮನೆಯವ್ರನ್ನ ನೀನು ನೋಡ್ಬಿಟ್ಟು ಒಪ್ಕೋ. ಆಮೇಲೆ ಇನ್ನು ಮಿಕ್ಕಿದ್ದ ನಾನು ಹೇಳ್ಕೊಟ್ಟನಂತೆ. ಇಲ್ಲ ಅಂದ್ರೆ ಒಪ್ಪಿಗೆ ಆಗಿಲ್ಲ ಅಂದ್ರೆ ಏನಕ್ಕೆ ಆಗ್ಲಿಲ್ಲ ಯಾಕೆ ಅಂತ ಹೇಳು, ಆಯ್ತಾ? ನೀನು ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ನಾನು ಇಲ್ವಾ? ಯಾಕೆ ಅಂತ ಚಂದುಳಿ ಹೆಣ್ಣ ಎಂತೆಂತ ಗಂಡಿಗೆ ತಗೋ ಗಂಟಾಕ್ಬಿಟ್ಟಿನ? ಹಂಗಲ್ಲ ಕನಕ, ಅದೇ ಹೆಣ್ಣೆತ್ತವ್ರ ಕಷ್ಟ ನಿಮಗೆ ಗೊತ್ತಿರ್ತದಲ್ಲ. ಸಾಕಿ ಬೆಳೆಸಿ ಹುಸಿ ವಿಚಾರಿಸ್ಬಿಟ್ಟು ಕೊಡ್ಬೇಕು ಅಲ್ವಾ? ಅದಕ್ಕೆ ನಾನು ನಿಮ್ಮ ಬಗ್ಗೆ ಏನು ಅನ್ಕತೆ ಇಲ್ಲ, ನಿಮ್ಮ ಬಗ್ಗೆ ನಂಬಿಕೆ ಇರೋದಕ್ಕೆ ಏನು ಎತ್ತ ಅಂತ ಏನು ಕೇಳ್ದಾನೆ ಮನೆ ಕರ್ಕ ಬನ್ನಿ ಗಂಡ ಅಂತ ಇರೋದು, ಹಂಗೇನು ಅನ್ಕೋಬೇಡಿ. ಕೇಳಬೇಕಲ್ಲ ಅದಕ್ಕೆ ಕೇಳಿದ್ದು, ಬೇಜಾರು ಮಾಡ್ಕೋಬೇಡಿ. ಏನು ನಮ್ತವೇ ಅಂತ ಬಂಡವಾಳನೂ ಇಲ್ಲ ಏನೂ ಇಲ್ಲ, ಅದಕ್ಕೆ ನಾನು ಹೇಳಿದ್ದು ಸುಮಾರಾಗಿರೋ ಗಂಡು ಬಂದರೆ ಸಾಕು, ಎಂತ ಜಾಸ್ತಿ ಆಸ್ತಿ ಪಾಸ್ತಿ ಏನು ಬೇಡ ಅಂತ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಆಯ್, ನಾನು ಹೇಳ್ನಿಲ್ವಾ ಅದ್ರ ಬಗ್ಗೆ ನೀ ತಲೆನೇ ಕೆಡ್ಸ್ಕೊಬೇಡ. ಮೊದಲು ಗಂಡು ನೋಡ್ಬಿಟ್ಟು ಒಪ್ಕೆನು. ಸೀತನು ಅಷ್ಟೇ, ಗಂಡ ನೋಡ್ಬಿಟ್ಟು ಒಪ್ಪಿಗೆ ಆದದು ಇಲ್ವೋ ಅಂತನ್ನು ಆಮೇಲೆ ಬೇಕಾದ್ರೆ ಮಾತಾಡಕತ್ತಿದೆ. ಸೀತಾ ಎಲ್ಲೋದು ಮಾತೇ ಆಡಿಲ್ವಲ್ಲ ನಾನು, ಮಾತು ಕೇಳ್ಬೇಕಾಯ್ತು ಗಂಡು ಮದುವೆಗೆ ಒಪ್ಪಿಗೆ ಇದ್ದದೋ ಇಲ್ವೋ ಅಂತ. ಅಯ್ಯೋ, ಅವಳೇನು ಮಾಡಾಳು ತಕಡಿ ಅಲ್ಲ, ಅವಳು ಯಾವತ್ತಾನೆ ಅವ್ವನ ಮಾತು ಮೀರಿದಳು. ನೋಡಿದ್ನಲ್ಲ ಒಂದ್ ದಿವಸ ಗೊತ್ತಾಯ್ತು ಕದ್ಬಿಡಿ, ಅವಳ ಬುದ್ಧಿ ಎಲ್ಲ ಗೊತ್ತಾಯ್ತಲ್ಲ. ಅದಕ್ಕೆ ಈಗ ಹೆಣ್ಣೈಕ್ಳು ತೋರ್ಸಕ್ಕೆ ಗಂಡವ್ರಿಗೂ ಒಪ್ಕೊಂಡ್ರುವೆ ಹೆಣ್ಣೈಕ್ಳು ತೋರ್ಸಕ್ಕೆ ಯಾರು ಮುಂದೆ ಬರಕಿಲ್ಲ. ಈ ಕಾಲದಲ್ಲಿ ಹೆಣ್ಣೈಕ್ಳು ಸರಿ ಇಲ್ಲ ಅಂದ್ಬಿಟ್ಟು ನಾನು ನಿಮ್ಮ ಐಕ್ಳುನ ಗುಣಗಳು ನೋಡಿವ್ನಲ್ಲ, ಅವು ಅವು ಹೆಂಗಿರ್ತವೆ ಏನು ಅಂತ ಅದಕ್ಕೆ ಮುಂದೆ ಬಂದಿರೋದು ನಾನು. ಇಲ್ಲ ಅಂದ್ರೆ ಅಷ್ಟು ಸುಲಭದಲ್ಲಿ ತೋರಿಸ್ಬಿಡಿನ ನಾನು? ಹೇಳಿ ನೀವೇ, ಅಷ್ಟು ಸುಲಭದಲ್ಲಿ ತೋರಿಸ್ಬಿಡಣವ ಮಗ ಸಾಕಿ. ಅದಕ್ಕೆ ಐಕ್ಳು ನೋಡಿವ್ನಲ್ಲ, ಒಳ್ಳೆ ಐಕ್ಳು ತೋರ್ಸಕ್ ತಕ್ಕಾಗುವೆ, ಒಂದು ಮರ್ಯಾದೆ ಕೊಡ್ಬೇಕು ಐಕ್ಳು. ಸುಮಾರು ಸರಿ ತೋರ್ಸಿವಿ, ಅವು ಒಂದೊಂದು ಒಪ್ಪಿಗೆ ಆಯ್ತವೆ, ಒಪ್ಪಿಗೆ ಆಯ್ಕಿಲ್ಲ, ಹೆಣ್ಣೈಕ್ಳು ಸರಿ ಇಲ್ಲ, ಅದಕ್ಕೆ ಅದಕ್ಕೆಲ್ಲ ಬೇಡ, ಒಳ್ಳೆ ಐಕ್ಳು ನೋಡ್ಬಿಟ್ಟು ಮದುವೆ ಮಾಡೋಕ್ಕಾಗ್ತದೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದು. ಸರಿ ಕಣ್ ಮಗ, ಸರಿ ಕತೆ, ನಾಳೆಗೆ ಬಂದ್ಬಿಡ್ತೀವಿ. ಹುಡುಗನ ಬಗ್ಗೆ ಮಾತ್ರ ಏನು ಕೇಳೋಕ್ಕೆ ಹೋಗ್ಬೇಡಿ. ನೋಡೋಕ್ಕೂ ಚೆನ್ನಾಗವನೆ, ಲಕ್ಷಣವಂತ, ಒಂದು ಮಾಮೂಲಿ ಕಲರು, ಏನೋ ಅತಿ ಬೆಳಗು ಇಲ್ಲ ಅತಿ ಕರ್ಗೂ ಇಲ್ಲ, ಸಾಕು ಬಣ್ಣ ಸಾಕು. ಆಮೇಲೆ ಒಳ್ಳೆ ಗುಣವಂತ ಮಾತ್ರ, ಅದ್ರಲ್ಲಿ ಮಾತ್ರ ಒಂದು ಮಾತಿಲ್ಲ. ಇಲ್ಲಿ ಗಂಟ ಒಂದು ಹೆಣ್ಣ ಕತ್ತೆತ್ ನೋಡಿಲ್ಲ, ಬೀಡಿ ಸಿಗರೇಟು ಅಂದರೆ ಗೊತ್ತಿಲ್ಲ ಗಂಡಿಗೆ, ಭಾರಿ ಒಳ್ಳೆ ಮನ್ಸ. ಅದ್ರ ಬಗ್ಗೆ ಮಾತ್ರ ಹೇಳ್ತಾ ಇಲ್ವಾ, ಸೀತಾ ಯಾವ ಸೀತ್ವಾ ಅದಕ್ಕಿಂತ ಭಾರಿ ಒಳ್ಳೆಯವನು ಅವನು, ಅವನಲ್ಲ ಭಾರಿ ಒಳ್ಳೆ ಮನ್ಸ ಹುಡುಗ. ಅದಕ್ಕೆ ನಾನು ಈ ನಂಬಿಕೆಲೆಯ ಹೆಣ್ಣು ತೋರ್ಸೋದು ಅಂದರೆ ಸುಲಭವಾ? ಅವರು ಅಪ್ಪ ಅವ್ರಿಗೆಲ್ಲ ಗಂಡು ಒಳ್ಳೆಯವನಂತ ಹೇಳ್ಬಿಟ್ಟು ಎಂತೆಂಥ ಗಂಡು ತೋರ್ಸಕ್ಕೆ ನಾವು ಹೆಣ್ಣೆತ್ತವ್ರೆ ನಮಗೂ ಗೊತ್ತು ತಿಳುವಳಿಕೆ ಎಲ್ಲವ. ಗೊತ್ತಿಲ್ಲದ ಮೇಲೆ ಸುಮ್ಮನೆ ಗೊತ್ತಿಲ್ಲದವ್ರುವೆ ಕೈ ಹಾಕಕ್ಕೆಲ್ಲ ಹೊಯ್ಕಿಲ್ಲ. ಆ ಮದುವೆ ಸಂಬಂಧ ಅಂದರೆ ಮಾತ್ರ ನಾವು ತೋರ್ಸಕ್ಕೆ ಭಯ ಪಡ್ತೀವಿ. ಅಂಥದ್ರಲ್ಲಿ ಮುಂದಕ್ಕೆ ಬಂದೀವಿ ಅಂದರೆ ಹುಡುಗನು ಒಳ್ಳೇದೆಯ ಹುಡುಗಿನೂ ಒಳ್ಳೇದೆಯ, ಏನೋ ಕಂಕಣ ಬಗ್ಗೆ ಒಂದಿದ್ರೆ ಹೆಂಗಾರು ಮಾಡಿ ಆಯ್ತದೆ. ತಲೆ ಕೆಡ್ಸ್ಕೊಬೇಡ ಇದ್ರ ಬಗ್ಗೆ, ನಾನಿಲ್ವಾ?
ಸರಿ ಕನಕ, ನಮ್ಮ ಪಾಲ್ಗೆ ದೇವ್ರಂಗೆ ಬಂದ್ರಿ ನೀವು. ಹ್ಞೂ, ನನಗಂತೂ ಭಾರಿ ಯೋಚನೆ ಆಗ್ಬಿಡ್ತು ಮಕ್ಕಳದೆಯ. ಈಗ ಮಾತ್ರವ ನಮ್ಮ ಪಾಲ್ಗೆ ದೇವ್ರಿಗಿಂತ ಹೆಚ್ಚಾಗಿ ಬಂದ್ರಿ ಕನಕ ನೀವು. ಹೊಸಿ ಖುಷಿ ಆಯ್ತಲ್ಲ ಕನಕ, ನಮ್ಗಂತೂ ಭಾರಿ ಖುಷಿ ಆಯ್ತದೆ. ಅಲ್ಲ, ನಿಮ್ಮ ಋಣವ ಹೆಂಗೆ ತೀರ್ಸೋದು ಅಂತ ಗೊತ್ತಾಯ್ತಲ್ಲ ಕನಕ. ಇಷ್ಟು ಮುಂದೆ ಬಂದ್ರಲ್ಲ ಈ ಬಡವ್ರನ್ನು ನೋಡ್ಬಿಟ್ಟು, ಆ, ಇಲ್ಲಿ ಗಂಟ ಯಾರು ಬರ್ತಿದ್ರು? ಯಾರು ಋಣ ಪಣ ಎಲ್ಲ ಬುಟ್ಟಾಕೋತಾಗೆ. ಗಂಡು ಹೆಣ್ಣು ಋಣ ಇದ್ರೆ ಯಾವನು ಬೇಕಾಗಿಲ್ಲ, ಯಾವ ದೊಣ್ಣೆ ನಾಯ್ಕನು ಬೇಕಾಗಿಲ್ಲ, ಯಾರ ಮಧ್ಯಸ್ಥಿಕೆನೂ ಬೇಕಾಗಿಲ್ಲ ಕತೆ. ಆ, ಆಯ್ತದೆ ಮದುವೆಗಿದ್ವಿ ಅನ್ನೋದು ನೀ ತಲೆ ಕೆಡ್ಸ್ಕೊಬೇಡ. ಋಣ ಗಿಣ ಅನ್ನೋದು ಮಾತ್ರ ಹೆಂಗ್ ತೀರ್ಸಾನೆ ಅದೆಲ್ಲ ಅಂತ ಬುಟ್ಟಾಕೋ ಮಾತ ಆಯ್ತಾ? ಏನೋ ಮದುವೆ ಆಗ್ಬೇಕು ಅಂತ ಇತ್ತು ಅನ್ಕೋ, ಅದಕ್ಕೆ ಸೇರಿಸ್ತದ ದೇವ್ರು. ಎತ್ತಿಂದ್ವು ಅತ್ತಿಂದ್ವು, ಅದರಲ್ಲಿ ಋಣ ಪಣ ಎಲ್ಲ ಏನು ಮಾಡಕ್ಕೆ? ಅಕ್ಕ, ಗಂಡನ ಮನೆಯವ್ರಿಗೆ ಹೇಳಿಡ್ಬೇಕಾಯ್ತು ಕನಕನ ಪರಿಸ್ಥಿತಿ ಏನು ಎತ್ತ ಅಂತ. ಆಮೇಲೆ ಇಲ್ಲಿಗೆ ಬಂದ್ಬಿಟ್ಟು ಅವ್ರನ್ನ ಮಾತಾಡೋದು, ನಾವು ಬೇಜಾರು ಮಾಡ್ಕೊಳ್ಳೋದು, ಇಲ್ಲ ನಮ್ಮನ್ನೇ ನೋಡ್ಬಿಟ್ಟು ಅವ್ರು ಬೇಜಾರು ಮಾಡ್ಕೊಳ್ಳೋದು, ಅದೆಲ್ಲವ ಚೆನ್ನಾಗಿರಕ್ಕಿಲ್ಲ. ಅದಕ್ಕೆಯ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡ ಕಣ್ಮಗ ಸಾಕಿ, ತಲೆ ಕೆಡ್ಸ್ಕೊಬೇಡ. ಹೇಳಿನಿ ಎಲ್ಲನೂ, ಪ್ರತಿಯೊಂದು ವಿಚಾರನೂ ಹೇಳಿನಿ. ನಿಮ್ಮ ಮನೆ ವಿಚಾರ ಎಲ್ಲ ಗೊತ್ತು. ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಳಕ್ ಆಯ್ಕಿಲ್ಲ ಆಯ್ತಾ? ಆಗಿನ ಕಾಲದಲ್ಲಿ ಹೇಳೋರು ಸಾವಿರ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡಿ ಅಂತ, ಅದು ಈಗ ಅದೆಲ್ಲ ನಡೆಯಕ್ಕಿಲ್ಲ. ಈಗ ಕಾಲ ಬದಲಾಗದೆ ಅದು ಆಗಿನ ಕಾಲಕ್ಕೆ ಸರಿ ಆಯ್ತಿತ್ತು. ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡೋಕ್ಕಾಗದ? ಅಂತ ಬಂಗದಿಂದ ಬೇರೆ ಮದುವೆ ಮಾಡ್ಕೋಬೇಕಾ? ಏನಾರು ಇದ್ರುವೆ ಇರೋದ ಹೇಳದ, ಸುಳ್ಳು ಯಾರು ಹೇಳಕ್ಕಿಲ್ಲ, ಹೇಳದ. ಹಂಗನ್ಬಿಟ್ಟು ಇಂಥವನ್ನೆಲ್ಲ ಸುಳ್ಳು ಹೇಳ್ತಾ ಕೂತ್ಕೊಳಕ್ಕಾಗದ? ಹೇಳಿನಿ, ಎಲ್ಲ ವಿಚಾರನೂ ಹೇಳಿನಿ. ಅವ್ರುವೆ ನಾನು ಹೇಳಿನಿ ಅನ್ಬಿಟ್ಟು ಅವರು ಬರಕ್ಕೆ ಒಪ್ಪಿಗೆ ಆಗಿ ಒಪ್ಕೊಂಡವ್ರೆ. ಭಾರಿ ಒಳ್ಳೆ ಮನುಷ್ಯರು ಅವ್ರುವೆ. ಯಾರು ಏನು ಎತ್ತ ಅಂದ್ಬಿಟ್ಟು ಬಂದ್ಬಿಟ್ಟು ಹೇಳ್ತೀನಿ ಆಯ್ತಾ? ಆ, ಸರಿ ಕಣವ, ಬೇರೆಯವ್ರದ್ದು ಫೋನು ಕೊಟ್ಬಿಡು, ಆಮೇಲೆ ಮಾಡ್ತೀನಂತೆ. ಹ್ಞೂ ಸರಿ ಕಣಕ್ಕ, ಸರಿ. ಮತ್ತೆ ಮಡ್ಗನ ಏನಾದ್ರು ಇದ್ರೆ ಇವ್ರು ಫೋನ್ ಮಾಡಿ ಕೊಡ್ತಾಳೆ ಹೆಣ್ಣು ಒಳ್ಳೇದು. ಹ್ಞೂ ಸರಿ ಕಣ್ಮಗ. ಅದೇ ಸೀತನ ಕರ್ಕೊಂಡು ನಮ್ಮ ಮನೆಗೆ ಬಿಟ್ಟು ಬಿಡಕ್ಕೆ ಬಂದಿದ್ರಲ್ಲ ಅವಕ್ಕ ಕಿವುಡಮ್ಮ ಅವರು, ಅವರು ಸಂಬಂಧ ನೋಡಿದಾರಂತೆ. ಭಾರಿ ಒಳ್ಳೆ ಮನಸ್ಸು, ಅವ್ರನ್ನ ನಂಬಿನಿ. ಒಳ್ಳೆ ಗಂಡೆ ತೋರಿಸ್ತದೆ ಅಂತ. ನೀವೇನಂದಿರಿ? ಮಾಡ್ಬೋದು ತಾನೇ ಮದುವೆಯ? ಏನು ನೋಡದ, ಮೊದಲು ಒಪ್ಪಿಗೆ ಆಗಲಿ, ಆಮೇಲೆ ಇನ್ನು ಮುಂದಿನ ವಿಚಾರ. ಸುಮ್ಮನೆ ಕೂಸುಡೋಕ್ಕಿಂತ ಮುಂಚೆ ಕುಪ್ಪಲ್ಲಿ ಹೊಡ್ಸ್ಕೊಂಬಿಡಿಕಬಾರ್ದು. ನಾವು ಬಡವರು, ದೂರದ ಕನಸೆಲ್ಲ ಕಾಣಕ್ಕಾಯ್ತಿಲ್ಲ, ನೋಡೋಕ್ಕಾಯ್ತದೆ. ಋಣ ಸಂಬಂಧ ಇದ್ರೆ ಆಯ್ತದೆ, ಇಲ್ಲ ಅಂದ್ರಿಲ್ಲ. ಮೊದಲು ಗಂಡು ತೋರ್ಸಕ್ಕಾಯ್ತದೆ. ಇಲ್ಲಿ ಗಂಟ ಯಾವುದೇ ಗಂಡ ಬಂದಿಲ್ಲ ನಮ್ಮ ಇಟ್ಟಿ ತಕಂಟ. ಕೇಳೋದು ಕೇಳ್ತಾರೆ ಎಲ್ಲವ, ಅರೇ ನಾವೇ ಒಪ್ಪಿತಿಲ್ಲ. ಈಗ ಇನ್ನೆಷ್ಟು ದಿವಸ ಮಗಳನ್ನ ಮನೇಲಿ ಇಟ್ಕೊ ಕೂರ್ಸ್ಕೊಳ್ಳೋದು? ಅವಳು ವಯಸ್ಸಾಯ್ತಾ ಬತ್ತು, ಅವಳು ಹಿಂದ್ಬಿಟ್ಟು ಇನ್ನು ಎರಡು ಇಕ್ಲವೆ. ಇವಳನ್ನ ಇರ್ಸ್ಕೊಬೋದಾಗಿತ್ತು. ಏನು ಭಾರಿ ವಯಸ್ಸಾಗಿದ್ದದ, ಮದುವೆ ವಯಸ್ಸಾಗದೆ ಅಷ್ಟೇ, ಇನ್ನು ಇರ್ಸ್ಕೊಬೋದಾಗಿತ್ತು. ಆದರೆ ಅವಳು ಇರ್ಸ್ಕೊಂಡ್ರೆ ಇನ್ನು ಎರಡು ಐಕ್ಳು ಮೂರು ಜನ ಹಂಗೆ ನಿಂತ್ಕೊತಾರೆ, ಎಲ್ಲ ಒಂದೇ ಸಲ ಅಂದರೆ ಕಷ್ಟ ಆಯ್ತದೆ ಅಂದ್ಬಿಟ್ಟು ಒಳ್ಳೆ ಸಂಬಂಧ ಬಂದರೆ ಮಾಡಿ ಕಳಿಸ್ಬಿಡೋದು ಅಂದ್ಬಿಟ್ಟು ನಿರ್ಧಾರ ಮಾಡೀನಿ. ಏನೋ ನಾಳೆ ಗಂಡವ್ರು ಬಂದಾರಂತೆ, ನೋಡದ ಹೆಂಗಿದ್ದರು ಏನು ಎತ್ತ ಅಂತ ಬರದ. ಮತ್ತೆ ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಳ್ಳಿ ಲೈಫ್ ಚಾನಲ್ ಟೂ ಅದೇ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರ್ತೀವಿ.